ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಗಜಪಡೆಗೆ ಮೊದಲ ಸಿಡಿಮದ್ದು ತಾಲೀಮು, ಭಾರೀ ಶಬ್ದಕ್ಕೆ ಜಗ್ಗದ ಅಭಿಮನ್ಯು ಟೀಮ್. ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಅಂಗವಾಗಿ ಕಾಡಿನಿಂದ ನಾಡಿಗೆ ಬಂದಂತಹ ಗಜಪಡೆಗೆ ಇಂದು ಮೊದಲ ಸಿಡಿಮದ್ದಿನ ತಾಲೀಮು ನಡೆಯಿತು. ದಸರಾ ವಸ್ತು ಪ್ರದರ್ಶನ ಮೈದಾನದ ವಾಹನಗಳ ನಿಲುಗಡೆಗೆ ಸ್ಥಳದಲ್ಲಿ ತಾಲೀಮು ನಡೆಯಿತು. ತಾಲೀಮಿಗೆ ಮುನ್ನ ವಸ್ತು ಪ್ರದರ್ಶನ ಮೈದಾನಕ್ಕೆ ಆಗಮಿಸಿದಂಥ ಗಜಪಡೆಗೆ ಪೂರ್ಣ ಕುಂಭದ ಮೂಲಕ ಸ್ವಾಗತಿಸಿ ಪೂಜೆಯನ್ನು ಸಲ್ಲಿಸಲಾಯಿತು. ಮೂವತ್ತಕ್ಕೂ ಹೆಚ್ಚು ಸಿಎಆರ್ ಪೊಲೀಸರು ಸಿಡಿಮದ್ದನ್ನು ಸಿಡಿಸಿದ್ರು. ತಾಲೀಮಿನಲ್ಲಿ ಎಲ್ಲ ಹದಿನಾಲ್ಕು ಆನೆಗಳು ಅಶ್ವಾರೋಹಿ ದಳ ಭಾಗಿಯಾಗಿತ್ತು. ಇದೇ ಮೊದಲ ಬಾರಿಗೆ ಸಿಡಿಮದ್ದು ತಾಲೀಮಿನಲ್ಲಿ ಹೇಮಾವತಿ, ರೂಪ್ ಮತ್ತು ಶ್ರೀಕಂಠ ಆನೆಗಳು ಭಾಗಿಯಾಗಿದ್ದವು. ಸಿಡಿಮದ್ದಿನ ಸದ್ದಿಗೆ ಗಜಪಡೆ ಜಗ್ಗದೆ ಭಾರೀ ಶಬ್ದದ ಪರಿಚಯವನ್ನ ಮಾಡಿಕೊಂಡವು. ಮೊದಲ ಬಾರಿಗೆ ಆಗಮಿಸಿದಂಥ ಶ್ರೀಕಂಠ, ಹೇಮಾವತಿ ಆನೆಗಳು ಸಹ ಬೆದರದೆ ತಾಲೀಮಿನಲ್ಲಿ ಭಾಗವಹಿಸಿದವು. ಅಶ್ವಾರೋಹಿ ಪಡೆ ಸಹ ಭಾರೀ ಶಬ್ದಕ್ಕೆ ವಿಚಲಿತರಾಗದೆ ನಿಂತಿದ್ದವು. ಸಿಡಿಮದ್ದು ತಾಲೀಮು ಕಾರ್ಯಕ್ರಮದಲ್ಲಿ police commissioner Seema Latkar, D C P Bindumani Sundaraj, D C F Prabhugouda ಸೇರಿದಂತೆ ಪೊಲೀಸ್ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಯವರು ಭಾಗಿಯಾಗಿದ್ದರು.